ಅರಿಶಿಣದ ಕೊಂಬು ಮತ್ತು ಬೆಳ್ಳುಳ್ಳಿಯನ್ನು ಒಟ್ಟಿಗೆ ಇಡಬಾರದು, ಹಾಗೆ ಇಟ್ಟರೆ ಬೆಳ್ಳುಳ್ಳಿ ಬೇಗ ಒಣಗುತ್ತದೆ. ಹುರುಳಿಕಾಯಿ ಮತ್ತು ಗೋರಿಕಾಯಿಗಳನ್ನು ತುಂಬ ದಿನಗಳವರೆಗೆ ಕಾಪಾಡಬೇಕೆಂದರೆ ಅವುಗಳ ತೊಟ್ಟುಗಳನ್ನು ಕಿತ್ತಿಡಬೇಕು. ಹೂಕೋಸು ಮತ್ತು ನವಿಲುಕೋಸುಗಳ ಎಲೆಗಳನ್ನು ಬಿಸಾಡದೆ ಅದನ್ನು ಜೀರಿಗೆ, ಇಂಗು, ಹಸಿಮೆಣಸಿಕಾಯಿಯೊಂದಿಗೆ ತುಪ್ಪದಲ್ಲಿ ಕರಿದು ಉಪ್ಪು ಬೆರೆಸಿದ ಮಜ್ಜಿಗೆ ಹಾಕಿಕೊಂಡು ಕುಡಿದರೆ ರುಚಿಯಾಗಿರುತ್ತದೆ. ತರಕಾರಿಗಳನ್ನು ಕತ್ತರಿಸುವ ಮುನ್ನ ಬಿಸಿ ನೀರಿನಲ್ಲಿ ಅದ್ದಿ ತೆಗೆದರೆ ಕತ್ತರಿಸುವುದು ಸುಲಭವಾಗುತ್ತದೆ. ಸಾರಿನಲ್ಲಿ ಖಾರ ಹೆಚ್ಚಾದರೆ ಅದಕ್ಕೆ ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿ ಸರಿಪಡಿಸಬಹುದು. ಟೊಮೆಟೊ ಹಣ್ಣಿನ ರಸಕ್ಕೆ ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಕುಡಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಈರುಳ್ಳಿಯನ್ನು ಬಾಣಲೆಯಲ್ಲಿ ಬಾಡಿಸಿದಾಗ ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಸೇರಿಸಿದರೆ ಸುಲಭ ಮತ್ತು ಬೇಗನೆ ಬಾಡುತ್ತದೆ. ಉದ್ದಿನಬೇಳೆಯನ್ನು ರುಬ್ಬಿದ ನಂತರ ಒರಳು ಕಲ್ಲಿಗೆ ಸ್ವಲ್ಪ ಉಪ್ಪನ್ನು ಸವರಿ ತೊಳೆದರೆ ಸ್ವಚ್ಛವಾಗುತ್ತದೆ. ನಿಂಬೆಹಣ್ಣುಗಳನ್ನು ಉಪ್ಪಿನ ಜಾಡಿಯಲ್ಲಿ ಹಾಕಿಟ್ಟರೆ ಅವು ಹಾಳಾಗುವುದಿಲ್ಲ, ಫ್ರೆಶ್ ಆಗಿರುತ್ತದೆ. ಹಸಿಮೆಣಸಿನಕಾಯಿ ಹಣ್ಣಾಗದಿರಲು ಒಂದು ಸೀಸೆಯಲ್ಲಿ ಹಸಿಮೆಣಸಿನಕಾಯಿಯೊಂದಿಗೆ ಅರಿಶಿನ ಪುಡಿಯನ್ನು ಹಾಕಿ ಮುಚ್ಚಬೇಕು. ಬೇಲದ ಹಣ್ಣು ನೆನಪಿನ ಶಕ್ತಿಯನ್ನು ವೃದ್ಧಿಸುತ್ತದೆ, ಪಿತ್ತ ಸಂಬಂಧಿ ರೋಗಗಳನ್ನು ಸಹ ಗುಣಪಡಿಸುತ್ತದೆ. ಸುವರ್ಣಗಡ್ಡೆ, ಆಲೂಗಡ್ಡೆ ಮುಂತಾದ ಗೆಡ್ಡೆ ತರಕಾರಿಗಳನ್ನು ಬೇಯಿಸಲು ಅಕ್ಕಿ ತೊಳೆದ ನೀರನ್ನು ಬಳಸಿದರೆ ಬೇಗನೆ ಬೇಯುತ್ತದೆ. ಪಾಯಸ, ಉಪ್ಪಿಟ್ಟಿಗೆ ಬಳಸುವಂತಹ ಶಾವಿಗೆಯು ಹೆಚ್ಚು ದಿನ ಕೆಡದಂತೆ ಇಡಬೇಕಾದರೆ ಅದನ್ನು ಕೆಂಪಗೆ ಹುರಿದು ಗಾಳಿಯಾಡದ ಡಬ್ಬದಲ್ಲಿ ಇಡಬೇಕು. ತೆಂಗಿನಕಾಯಿ ಚಟ್ನಿ ಮಾಡುವಾಗ ಅದಕ್ಕೆ ಹಾಕುವ ಪದಾರ್ಥಗಳ ಜೊತೆ ಸ್ವಲ್ಪ ಧನಿಯಾವನ್ನು ಹಾಕಿದರೆ ರುಚಿ ಹೆಚ್ಚಾಗುತ್ತದೆ. ಗೊಜ್ಜು ಮಾಡುವಾಗ ಕೊನೆಯದಾಗಿ ಸ್ವಲ್ಪ ಅರಿಶಿನ ಮತ್ತು ಮೆಣಸಿನ ಪುಡಿ ಹಾಕಿ ಬಿಸಿ ಮಾಡಿದರೆ ರುಚಿ ಅದ್ಭುತವಾಗುತ್ತದೆ. ಬೇಸಿಗೆಯಲ್ಲಿ ನಿಂಬೆಹಣ್ಣಿನ ಶರಬತ್ತನ್ನು ಮಾಡುವಾಗ ಅದಕ್ಕೆ ಕೆಲವು ಪುದೀನ ಎಲೆಗಳನ್ನು ಹಾಕಿದರೆ ನಾಲಿಗೆಗೆ ರುಚಿಕರ ಮತ್ತು ಆರೋಗ್ಯಕ್ಕೆ ಹಿತಕರ. ಧನ್ಯವಾದಗಳು.